ನೂತನ ಜಿಲ್ಲಾಧಿಕಾರಿಗಳಿಗೆ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾದಿಂದ ಸನ್ಮಾನ. ಎಸ್ಆರ್ ಚಾಮರಾಜನಗರದಲ್ಲಿ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಶ್ರೀರೂಪ ಅವರನ್ನ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾದ ವತಿಯಿಂದ ಸನ್ಮಾನಿಸಲಾಯಿತು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾ ಅಧ್ಯಕ್ಷ ಶ್ರೀನಿವಾಸ್ ಗೌಡ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಶಾಲು ಹೊದಿಸಿ, ಮೈಸೂರು ಪೇಟ ತೊಡಿಸಿ, ಹಾರ ಹಾಕಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಕನ್ನಡ ಮಹಾಸಭಾದ ಪಣ್ಯದಹುಂಡಿ ರಾಜು, ನಿಜಧ್ವನಿ ಗೋವಿಂದರಾಜು, ಜಗದೀಶ ಹೊಮ್ಮ ಲೋಕೇಶ, ಮುತ್ತಿಗೆ ಗೋವಿಂದರಾಜ, ರಾಜ್ ಜಗದೀಶ್, ಎನ್ ಮುತ್ತುರಾಜ್, ಶಿವಣ್ಣ ಹೊಸೂರು, ಮಹೇಶ್ ಗೌಡ, ರಾಜಪ್ಪ, ತಾಂಡವಮೂರ್ತಿ, ವೀರಭದ್ರ, ಮೂಡ್ಲೂಪುರ ಪ್ರಕಾಶ, ಸುರೇಶ್ ಉಪ್ಪಾರ, ಸುರೇಶ್ ಗೌಡ, ಡ್ಯಾನ್ಸರ್ ಬಸವರಾಜು ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ಬಹಳ ಬಿಗಿಯಾಗಿ ಅದನ್ನ ಒಂದು ಹಂತಕ್ಕೆ ತಂದಿದ್ದೀವಿ ಮೇಡಮ್. ನಮ್ದೆಲ್ಲ ಬಹಳ ಹಳೆ ಸಂಘಟನೆ, ಒಂದು 38 ವರ್ಷ ಸಂಘಟನೆ. ಹಿಂದೆ ವಾಟಾಳ್ ಇದ್ರಲ್ಲ, ಆ ಟೀಮ್ ಅವರೆಲ್ಲ ಅವ್ರ ಜೊತೆ ಇದ್ರು. ಈ ಜಿಲ್ಲೆ ಮಾಡಬೇಕಾದ್ರೆ ನಾವೇ ಬಹಳ ಪ್ರಮುಖ ಕಾರಣ ನಾವೇ.
ಹೋರಾಟ ಮಾಡಿದ್ರು.
ಈ ಜಿಲ್ಲೆ 97ರಲ್ಲಿ ಜಿಲ್ಲೆ ಆಯ್ತು.
ಏನು ತಮಿಳ್ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ ಏನಿಲ್ಲ ಅನ್ಸುತ್ತೆ.
ಇಲ್ಲ, ಅಷ್ಟು ಇಲ್ಲ ಮೇಡಮ್. ಅದು ಕನ್ನಡ ಸಂಘಟನೆ ಆ ಥರ ಇಲ್ಲ.
ಈಗ ಬೆಳಗಾವಿಯಲ್ಲಿ ಇರೋ ಥರ
ಆ ಥರ ಇಲ್ಲ, ನಾವು ಬೆಳೆಯಕ್ಕೆ ಬಿಟ್ಟಿಲ್ಲ ಮೇಡಮ್.
ಇಲ್ಲಿ ನಮ್ಮಲ್ಲಿ.
ನಾವು ಬೇರೆ ಭಾಷೆನ ಆಡಂಬರ ಮಾಡೋದಕ್ಕೆ ನಾವು ಬಿಟ್ಟಿಲ್ಲ.
ಅಂದ್ರೆ ಅವ್ರ ಬಗ್ಗೆ ಗೌರವ ಇದೆ ನಮ್ಗೆ.
ಅಂದಿನಿಂದಲೂ ಕನ್ನಡ
ನೋಡಿ ಇಲ್ಲಿ ನೋಡಿ, ನಮ್ಮ ತಮಿಳ್ ಇವರು ಇಲ್ಲಿದ್ದಾರೆ, ನಮ್ಮ
ಇಲ್ಲಿ ಅಧ್ಯಕ್ಷರಿದ್ದಾರೆ.
ತಮಿಳ್ ಸಂಘದ ಅಧ್ಯಕ್ಷರು ನಮ್ಮ ಜೊತೆ ಭಾಳ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ಜೊತೆಗೆ.
ತಮಿಳ ಸಂಘದ ಅಧ್ಯಕ್ಷರು ಈ ಭಾಗದಲ್ಲಿ. ಅವರು ನಾವೆಲ್ಲ ಮೊದಲಿಂದಲೂ ಬಹಳ ಬಾಂಧವ್ಯ ಇಲ್ಲಿ. ಅಂದ್ರೆ ಬಹಳ ಸಾಮರಸ್ಯವಾಗಿ ಯಾವುದೇ ರೀತಿಯಾದಂತ ಈ ಗಡಿ ವಿವಾದಗಳು
ಇದು ಇವತ್ತು ಯಾವಾಗ ಈ ವರ್ಜಿಸ್ತಾರ ಬಂದಿದ್ದು ಹೇಳ್ತಾ ಇದ್ರು, ಇಲ್ಲಿನ ಜನ ತುಂಬಾ ಒಳ್ಳೆಯವರು ಮೇಡಮ್ ಅಂತ ಇದ್ರು.
ಇಲ್ಲ ಮೇಡಮ್, ಇಲ್ಲಿ ಜನ ತುಂಬಾ ಒಳ್ಳೆ ಜನ ಮೇಡಮ್. ಯಾವುದೇ ತರದ ಒತ್ತಡನ ಯಾವುದೇ ಕಾರಣಕ್ಕೂ ಮಾಡಲ್ಲ. ಬಹಳ ಮುಖ್ಯವಾದ ಸಾರ್ವಜನಿಕವಾಗಿ ಒಂದಷ್ಟು ಕೆಲಸ ಕಾರ್ಯಗಳಾಗಿದ್ದಾಗ ಬಂದು ಕೇಳ್ತಾರೆ. ಅದು ಬಿಟ್ಬಿಟ್ರೆ ಇಲ್ಲಿ ಬೇರೆ ತರ ಒತ್ತಡ ತರೋದು, ತುಂಬಾ ಇನ್ಫ್ಲೂಯೆನ್ಸ್ ಮಾಡೋದು, ಇಲ್ಲಿ ಒಂಥರ ಗಲಾಟೆ ಮಾಡೋದು, ದಬ್ಬಾಳಿಕೆ ಆ ಥರದ್ದು ಇಲ್ವೇ ಇಲ್ಲ ಮೇಡಮ್. ಹಾಗಾಗಿ ಯಾಕಂದ್ರೆ ಹಿಂದೆ ಮೊದಲನೇ ಜಿಲ್ಲಾಧಿಕಾರಿ ಮಂಜುನಾಥ್ ಅಂತ ಆವಾಗಿಂದ ಮೊನ್ನೆ ನೀವು ಅರ್ಧದಲ್ಲಿ ದೊಡ್ಡೋದ್ರಿ ಪಾಪ. ಅಂದ್ರೆ ಮೊನ್ನೆ ಪಾಪ ನೀವು ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಮೊನ್ನೆ ಸೆಂಟರ್ ನಾವು ಒಂದು ನಾವು ಮಾತಾಡಿದ್ವಿ ಅವತ್ತು.
ಹೌದು ಹೌದು. ಓಕೆ, ಹೌದು.
ಹಾಗಾಗಿ ತಾವಿದ್ರಿ ಹೇಳ್ತಾ ಇರೋದು. ಹಾಗಾಗಿ ಇಲ್ಲಿ ಅದು ನೀವು ನಿಮ್ಮಂತವ್ರು ಬಂದಿರೋದು ಇನ್ನೂ ಬಹಳ ಹೆಚ್ಚಿನ ಒಂದು ಇದು. ಯಾಕಂದ್ರೆ ಮಹಿಳೆಯರ ಬಗ್ಗೆ ನಮ್ಗೆ ಬಹಳ ವಿಶೇಷ ಗೌರವ ಇದೆ.
ಅಲ್ಲೂ
ಅವ್ರಿಗೆ ನಾವು ಇನ್ನೂ ಹೆಚ್ಚಿನ ರೀತಿ ನಾವು ಸಪೋರ್ಟ್ ಮಾಡ್ತಾ ಇದೀವಿ.
ಸಪೋರ್ಟ್ ಮಾಡಿ.
ಅದರಲ್ಲೂ ನೀವು ಕನ್ನಡಿಗರು.
ಇನ್ನೊಂದು ವಿಶೇಷ ಅಂದ್ರೆ ಏನು ಮೇಡಮ್ ಅಂದ್ರೆ, ಮೈಸೂರು ದಸರಾ ನಗರದಲ್ಲಿ ಇಲ್ಲ. ಈಗ 13 ದಿನ ಕಾಲ ತಗೊಂಡು ಕಾರ್ಯಕ್ರಮ ಮಾಡೋದು 9 ದಿನ ಏಕೈಕ ಇವರು ಕನ್ನಡ ಸ್ವಾಮಿ.
9 ದಿನ ಏಕೈಕ ವ್ಯಕ್ತಿ ಮೇಡಮ್. ಸಾವಿರಾರು ಜನ.